ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖವ ನರಿಯನನಕ. ಲಿಂಗವ ಪೂಜಿಸಿ ಫಲವೇನಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿ ನದಿಯೊಳಗೆ ನದಿ ಬೆರೆಸಿದಂತಾಗದನಕ್ಕ. ಈಗ ನಾವು ಲಿಂಗಾಂಗ ಸಾಮರಸ್ಯದ ಅನುಭವವನ್ನು ಪಡ್ಕೊಳ್ಬೇಕಾಗ್ಯದ. ಆ ಪರಮಾತ್ಮನ ಜೊತೆ ಒಂದಾಗ್ಬೇಕಾಗ್ಯದ. ನಾವು ಒಂದಾಗ್ಬೇಕಾದ್ರೆ ಆ ಪರಮಾತ್ಮನ ಗುಣಗಳನ್ನ ನಾವು ಧರಿಸ್ಕೊಳ್ಬೇಕಾಗ್ತದ್ರಿ. ಅವನ ಜೊತೆ ಒಂದಾಗ್ಬೇಕಂದ್ರ ಅವನಂಗಾಗ್ಬೇಕಲ್ಲ ನಾವು. ಅವನಂಗಾದ್ರೆ ನಮಗ ಒಂದಾಗ್ಲಿಕ್ಕೆ ಸಾಧ್ಯ ಆಗ್ತದ. ಪರಮಾತ್ಮನಂಗ ಆಗ್ಬೇಕಂದ್ರ ಹೆಂಗ? ಬಹಳ ಅದ್ಭುತ ಅದ ರೀ, ಹೌದಿಲ್ಲ? ಅವನ ಜೊತೆ ಸಮನ ಆಗ್ತಕ್ಕಂಥದ್ದು, ಅವನ ಎಲ್ಲ ಗುಣಗಳನ್ನು ನಾವು ಧರಿಸ್ಕೊಳ್ಬೇಕು. ಹೆಂಗ್ ಧರಿಸ್ಕೊಳಕ್ ಆಗ್ತದ ಅಂತ ನಮ್ಗೆ ಆಶ್ಚರ್ಯ ಅನಿಸ್ತದ. ಆಯ್ತದ್ರಿ. ಹೆಂಗಂದ್ರೆ ಪರಮಾತ್ಮನೂ ಸತ್ಯ ಅದಾನ, ಪರಮಾತ್ಮನೂ ಅದಾನ, ಮತ್ ನಾವು ಕೂಡ ಸತ್ಯ ಇದೀವಿ, ನಾವು ಇದ್ದೀವಿ, ಹೌದಿಲ್ಲ? ನಾವೇನು ಸುಳ್ಳಲ್ಲ, ನಾವಿದ್ದೀವಲ್ಲ, ಮತ್ತ ಅವನು ಹನ, ಇಬ್ರು ಇದ್ದೀವಿ. ಆದ್ರೆ ಇಬ್ರು ಒಂದಾಗ್ಬೇಕಾಗ್ಯದ. ಹೆಂಗಾಗ್ಬೇಕು? ಪರಮಾತ್ಮನಲ್ಲಿ 64 ಗುಣಗಳವ ಅಂತ ಹೇಳ್ತಾರ್ರಿ. ಪರಮಾತ್ಮನ ಹತ್ರ 64 ಗುಣಗಳು, ಎಲ್ಲ ದಯೆ, ಕರುಣೆ, ಮಾನವೀಯತೆ ಎಲ್ಲವೂ ಕೂಡ ಪರಮಾತ್ಮನ ಹತ್ರ ಅದವಂತೆ. ಆದರೆ ಅವನ್ ಒಂದು ಗುಣ ನಂಬಲ್ಲದಂತ್ರಿ, ಅವನ ಜೊತೆ ಒಂದಾಗ್ತಕ್ಕಂಥದ್ದು. ಹೆಂಗ? ಆನೇನೂ ಅದ, ಇಲಿನೂ ಅದ. ಆನೆ ಇಲಿಗೆ ಹೋಲಿಸ್ಲಿಕ್ಕೆ ಸಾಧ್ಯನಾ? ಸಾಧ್ಯನಾ? ಆನೆ ಇಷ್ಟು ದೊಡ್ದ್ರಿ, ಇಲಿ ಅದ್ರ ಕಾಲಾಗ ಬಂದ್ರೆ ಅಪ್ಪಚ್ಚಿ ಆಯ್ತದದು, ಹೌದಿಲ್ಲ? ಇಲಿ ಆನೆ ಕಾಲಾಗ ಬಂದ್ರೆ ಹೋಗ್ಬಿಡ್ತದ್ರಿ ಅದು. ಆದ್ರೆ ಒಂದ್ರಲ್ಲಿ ನಾವು ಹೋಲಿಕೆ ಮಾಡ್ಬೋದು. ಯಾವುದು? ಹಾ, ಬಣ್ಣದಲ್ಲಿ. ಪರ್ಫೆಕ್ಟ್ ಆಗಿರಿ ಕೇಳಿ ಕೇಳಿ, ಹೌದಿಲ್ಲ? ಹಾ, ಹಿಂಗ್ ನೆನ್ಪಿಟ್ಕೋಬೇಕ್ರಿ ನಾವು. ನೆನ್ಪಿಟ್ಕೊಂಡ್ರೆ ಒಂದಾಗ್ಲಿಕ್ಕೆ ಸಾಧ್ಯ ಅದ, ಇಲ್ಲಾಂದ್ರೆ ಎಲ್ಲ ಆಗ್ಲಿಕ್ಕೆ ಸಾಧ್ಯ? ಅದಕ್ಕೆ ಆನೆಗೂ ಇಲಿಗೂ ಒಂದ್ರಲ್ಲಿ ಹೋಲಿಕೆ ಆಗ್ತದ. ಯಾವ್ದ್ರಲ್ಲಿ ಅಂದ್ರೆ ಬಣ್ಣದಲ್ಲಿ. ಒಂದೇನಿಸ್ತದಲ್ಲ, ಆನೆ ಬಣ್ಣ ಮತ್ತು ಇಲಿ ಬಣ್ಣ ಒಂದೇ ಆಗಿ ಕಾಣಿಸ್ತದೆ. ಹಾಗೆ ನಮಗೂ ಮತ್ತು ಪರಮಾತ್ಮನಿಗೂ ಒಂದ್ರಲ್ಲಿ ಹೋಲಿಕೆದಂತ್ರಿ. ಈ ಒಂದು ಸೃಷ್ಟಿಯಲ್ಲಿ ಪರಮಾತ್ಮನ ಅನಂತ ಗುಣಗಳಲ್ಲಿ ಮನುಷ್ಯನ ಬಲ್ ಒಂದ್ ಒಳ್ಳೆ ಗುಣ ಅದಂತ್ರಿ. ಅದು ಯಾವ್ದಂದ್ರೆ ಅವನ ಜೊತೆ ಒಂದಾಗ್ತಕ್ಕಂಥ, ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಒಳ್ಳೇದು ಯಾವುದು ಮನುಷ್ಯನ ಬಲ್ಲಿ ಅಂದ್ರೆ ಹೇಳ್ರಿ?
ಯಾವ್ದದ್ರಿ ಅದು ಪರಮಾತ್ಮನಿಗೆ ಹಿಡಿತದದು? ಯಾವುದು? ಮನಸ್ಸು, ಹೌದಿಲ್ಲ? ಪರಮಾತ್ಮನಿಗೆ ಹಿಡಿತಕ್ಕಂಥದ್ದು ಯಾವ್ದದಂದ್ರೆ ಮನಸ್ಸದರಿ. ನೋಡ, ಪರಮಾತ್ಮನೇ ನಮ್ಮೊಳಗ್ ಬರ್ತಾನಲ್ಲ, ಆ ಮನದಾಗ ಬರ್ತಾನ. ಮನಸ್ಸು ಹೆಂಗದ ಅಂದ್ರೆ ಮನುಷ್ಯನೊಂದಿಗೆ ಅದು ಏಕರೂಪದ ರೀ. ಏಕರೂಪದ ಮನುಷ್ಯ ಮನಸ್ಸಿನೊಂದಿಗೆ ಅದನ ಇಲ್ಲ, ಮನಸ್ಸಿನೊಂದಿಗೆ ಇದ್ದ ಅಂತಂದ್ರೆ ಅವ್ನು ಸರಿಯಾಗಿ ಕೆಲಸ ಮಾಡ್ತಾನ್ರಿ. ಅದಕ್ಕ ಈ ಮನಸ್ಸಿನೊಂದಿಗೆ ಅವನಿಗೆ ಬೇರ್ಪಡಿಸ್ಲಿಕ್ಕೆ ಆಗಲ್ಲ. ಮನುಷ್ಯ ಮತ್ತು ಮನಸ್ಸು ಎರಡನ್ನೂ ಕೂಡ ನಾವು ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಒಂದೇ ಆಗಿರ್ಬೇಕು. ಅದಕ್ಕ ಪರಮಾತ್ಮನ ಜೊತೆ ನಾವು ಒಂದಾಗ್ಬೇಕಾದ್ರೆ ಈ ದೇಹದಿಂದ ಒಂದಾಗ್ಲಿ ಬರಲ್ರಿ. ಬರ್ತದೇನ್? ಯಾಕ ನಿನ್ನೆ ನೋಡಿರ್ ನೀವು, ಈ ದೇಹ ಏನದ ಪಂಚಭೂತಗಳಾಗಿರ್ತಕ್ಕಂಥ ಇದು ಶರೀರದ, ಇದ್ರಲಿಂದ ನಮ್ಗೆ ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಮಾತ್ಮನ ಜೊತೆ ನಾವು ಒಂದಾಗ್ಬೇಕಾದ್ರ ಮನಸ್ಸಿನಿಂದೇ ಒಂದಾಗ್ಲಿ ಸಾಧ್ಯ ರೀ. ಇವೆಲ್ಲ ನೋಡ್ರಿ, ಕೈ ಇಷ್ಟೇ ದೂರ ಹೋಯ್ತದ, ಕಣ್ಣು ಇಷ್ಟೇ ದೂರ ಹೋಯ್ತದ, ಕಿವಿ ಇಷ್ಟೇ ಕೇಳಿಸ್ಕೋತೀವಿ ನಾವು. ಅದ್ರ ಮನಸ್ಸು ಎಷ್ಟು ದೂರ ಹೋಗ್ತದ್ರಿ? ಮನಸ್ಸು ಎಷ್ಟು ದೂರ ಹೋಗ್ತದ? ನನ್ ಕಣ್ಣು ಇಷ್ಟು ದೂರೇ ಹೋಗ್ತದ್ರಿ, ಅದ್ರ ಆಚೆ ಹೋಗಂಗಿಲ್ಲ, ಹೌದಿಲ್ಲ? ಕೈ ಇಲ್ತನೇ ಹೋಗ್ತದ. ಆದ್ರ ಮನಸ್ಸು, ನೀವು ಅಮೆರಿಕಕ್ಕೆ ಹೋಗಿ ಬಂದ್ರ ಅಮೆರಿಕಕ್ಕೆ ಹೋಗ್ತದ, ನೀವು ಇಂಗ್ಲೆಂಡ್ಗೆ ಹೋಗಿ ಬಂದಿದ್ರ ಇಂಗ್ಲೆಂಡ್ಗೆ ಹೋಗ್ತದ, ನೀವು ಜಗತ್ತಿನಾಗ ಎಲ್ಲೆಲ್ಲಿ ಓಡಾಡಿ ಬಂದಿರಲ್ಲ ಎಲ್ಲೆಲ್ಲ ಈ ಕ್ಷಣದಾಗೆ ಹೋಗ್ಬಿಡ್ತದೆ. ಹೋಗ್ಬಿಡ್ತಿಲ್ರಿ? ನಾವ್ ಅಂತೀವಿ ಪರಮಾತ್ಮ ಎಷ್ಟದನ, ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ, ಹೌದಿಲ್ಲ? ಪರಮಾತ್ಮ ಹೀಗೆ ಎಲ್ಲಾ ಕಡೆ ವ್ಯಾಪಿಸಿದನಲ್ಲ, ಮತ್ತ ಆ ಪರಮಾತ್ಮನಿಗೆ ಹಿಡಿಬೇಕಾದ್ರೆ ನಮ್ಮ ಮನಸ್ಸನ್ನು ಕೂಡ ಏನ್ ಮಾಡ್ಬೇಕ್ರಿ? ವ್ಯಾಪಿಸ್ಬೇಕು, ವ್ಯಾಪಿಸ್ಬೇಕು, ವ್ಯಾಪಿಸ್, ಎಲ್ಲಾ ಕಡೆ ವ್ಯಾಪಿಸ್ಬಿಡ್ಬೇಕು. ಅಂದ್ರೆ ಹೆಂಗ? ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು. ಯಾರು? ಶರಣ್ರಿ, ಹೌದಿಲ್ಲ? ನಾವು ಮಹಾತ್ಮರು ಅಂತ ಯಾರಿಗಂತೀವಿ? ಯಾರ ಮನಸ್ಸು ವಿಶಾಲ ವಿಶಾಲದ ಅವ್ರಿಗೆ ನಾವ್ ಏನಂತೀವಿ? ಮಹಾತ್ಮರು ಅಂತ ಕರಿತಾ ಇದೀವಿ. ಅದಕ್ಕೆ ಶರಣರು ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು. ನಾವು ಮನೆ ನೋಡ ಘನ, ಮನ ನೋಡ ಬಡ. ಕಿಂಚಿತ್ತು ಒಂದ್ ಕೈಲಿಂದ ಯಾರಿಗ್ ಮಾಡಲ್ರಿ, ಹೌದಿಲ್ಲ? ಅದಕ್ಕೆ ಹೇಳ್ತಾರ ಏನಂದ್ರ, ಎಂಜಲ್ ಕೈ ಕಾಗಿಗ್ ಬಿ ಹೊಡೆಯಲ್ಲಂತವ, ಎಂಜಲ್ ಕೈಲಿಂದ ಕಾಗಿಗ್ನು ಹೊಡೆಯಲ್ಲಂತಾರಲ್ಲ. ಆದ್ರ ನನಗ್ ಬಹಳ ಹೆಮ್ಮೆ ಅನ್ನಿಸ್ತದ ಏನಂತ, ಎಲ್ಲರೂ ಅಂತಿದ್ರು ಏನಂದ್ರ, ಬೇ ಬಸವ ಕಲ್ಯಾಣ ಜನ ಪ್ರವಚನ ಬರಲ್ರಿ, ಅವ್ರ ಮನೆ ಬಿಟ್ಟು ಹೊರಗೆ ಬರಲ್ಲ, ಅವ್ರ ಬಿಸ್ನೆಸ್ ಬಿಟ್ಟು ಹೊರಗೆ ಬರಲ್ಲ, ಮತ್ತ ದಾಸೋಹ ಮಾಡಲ್ಲ ಅಂತ ಹಿಂಗೆಲ್ಲ ಅಂತಿದ್ರಿ. ಆದ್ರ ನಿಮ್ಗೆಲ್ಲ ನೋಡಿದ್ಮೇಲೆ ನನ್ಗೆ ಹಿಂಗ ಅನ್ಸ್ಲ, ಅದೆಲ್ಲ ಸುಳ್ಳು ಅಂತ ಅನ್ಸ್ಲತ್ತದ.
ನೋಡ್ರಿ ಎಷ್ಟು ಎಷ್ಟು ವಿಶಾಲದಿಂದ ಇಲ್ಲೆಲ್ಲರೂ ದಾಸೋಹ ಮಾಡ್ತಕ್ಕಂಥದ್ದು, ಹೌದಲ್ಲ? ಗುಡಿದವ್ರಂತೂ ಹೆಂಗೋ ಮಾಡೇ ಮಾಡ್ತಾರ, ಅದರ ನೀವು ಕಿಂಚಿತ್ತು ಕೂಡ ಗುಡಿದವ್ರ ಬಲ್ಲ ಅಷ್ಟೊಂದು ಸಂಪತ್ತದ, ಗುಡಿಗೆಲ್ಲಾ ಆದಾಯದ, ಅವ್ರು ಮಾಡ್ತಿರ್ತಾರ, ನಾವ್ಯಾಕ್ ಮಾಡ್ಲಿಬೇಕು ಅಂತಕ್ಕಂಥ ಭಾವ ನಿಂಬಲ್ ಬಂದದೇನು? ಬಂದಿಲ್ರಿ. ನನಗೆ ಎಷ್ಟು ಹೆಮ್ಮೆ ಅನಿಸ್ಲತ್ತಂದ್ರ, ಎಲ್ಲರೂ ದೇವಸ್ಥಾನ ನಿರ್ದೇಶಕರು ಕೂಡ ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಗವಿಗಳದಾಗೆಲ್ಲ ದಾಸೋಹ ಮಾಡ್ಲತ್ತಾರ, ಅಷ್ಟೆಲ್ಲ ಸ್ಟಾಫ್ದವ್ರು ಮಾಡ್ಲತ್ತಾರ, ಮತ್ ನೀವೆಲ್ಲರೂ ದಾಸೋಹ ಮಾಡ್ಲಿತ್ತಾರ ಅಂದ್ರೆ ನಿಮ್ಮ ಮನಸ್ಸು ಎಷ್ಟು ವಿಶಾಲ ಆಗ್ಯದ. BASAVANNAನವರ ವಚನ ಓದಿ ಓದಿ ಅಂತ ಭಾವ ನೀವೆಲ್ಲ ತಂದ್ಕೊಂಡಿರಿ. ಹೀಗ ಹಾಕೋತ್ ಹೋಗ್ಬೇಕ್ರಿ ನಮ್ಮ ಮನಸ್ಸು. ಅಂದಾಗ ಮನುಷ್ಯ ಏನಾಗ್ತಾನಂದ್ರೆ ದೊಡ್ಡವನ್ ಹಾಕೋತ್ ಹೋಗ್ತಾನ್ರಿ, ಹೌದಿಲ್ಲ? ಮತ್ತ ನಾ ಬಾಳ ಜನ ಈಗ ನನಗ್ ಸಂಪರ್ಕ ಹೊಂಟದ ಎಲ್ಲಾ ತಾಯಂದಿರ್ದು, ಅವ್ರ ಮನೆಗಳಿಗೆ ಹೋಗ್ತಾ ಇದ್ದೀನಿ. ಮನೆಗಳಿಗೆ ಹೋದಾಗ ನನ್ಗ ಅನಸ್ಲತ್ತದ, ಬಾಳ ಹೆಮ್ಮೆ ಅನಸ್ಲತ್ತದ. ನಮ್ಮ ಸತ್ಯಕ್ಕನು ಕೂಡ ಹೇಳ್ತಿದ್ರು, ಅಮ್ಮೋರಿ ಎಷ್ಟ್ ಚಲೋ ಅವ್ರ ಎಲ್ಲರೂ ಇಲ್ಲಿ ಕಲ್ಯಾಣದಲ್ಲಿ ಜನ ಏನ್ ಮೈದನ್ ಮಕ್ಳಿಗೆ ಓದಿಸ್ತಾರ, ಹೌದಿಲ್ಲ, ಭಾವನ್ ಮಕ್ಳಿಗೆ ಓದಿಸ್ಕೊಂಡು ಓದಿಸ್ತಿರ್ತಾರ. ಈ ಒಂದು ಭಾವ ಇನ್ನ ಬೀದರ್ದಲ್ಲಿ ನಾವು ಕಂಡಿಲ್ಲ ಅಂತ ತಿಳ್ಕೊಂಡು ನಾವು ಮಾತಾಡ್ಕೋತಿದೀವಿ. ಅಂತ ಒಂದು ವಿಶಾಲತೆ ನಿಂಬಲ್ಲಿ ಬಂದದ್ರಿ. ಅದು ಭೂಮಿಯಾಗಿತ್ತು ಬೀಜ, ಅದು ತೆಕ್ಕೊಂಡಿಲ್ಲ ಅಷ್ಟೇ. ಈಗ ನೀವು ವಚನ ಓದಿ ಓದಿ ಅದೆಲ್ಲ ತೆಕ್ಕೊಂಡು ಇಂಥ ವಿಶಾಲ ಆಗ್ಯದ ನಿಮ್ಮ ಮನಸ್ಸಂತಂದ್ರೆ ಆ ಪರಮಾತ್ಮನ ಶಕ್ತಿ ನಿಮ್ಮೊಳಗೆ ಬರ್ತಾ ಇದೆ ಅಂತಂದು ಸರ್. ಅದಕ್ಕಿದು ಐಕ್ಯ ಸ್ಥಿತಿ ರೀ. ಐಕ್ಯ ಆಗದಂದ್ರೆ ಏನು? ನಾವು ತಿಳ್ಕೊಂಡಿವಿ ಏನೋ ಎಲ್ಲಾ ಕಡೆ ಹೋಗಿ ಮತ್ತೆ ಈ ಶರೀರ ಹೋಗೋದ ಐಕ್ಯ ಎಲ್ಲ, ಪರಮಾತ್ಮನ ಜೊತೆ ಒಂದಾಗದಂದ್ರ ಎಲ್ಲರ ಜೊತೆ ಒಂದಾಗ್ತಕ್ಕಂಥದ್ದು. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಅಂತ ತಿಳ್ಕೊಂಡು ಪ್ರತಿಯೊಬ್ಬರ ಮನದಲ್ಲಿ ಪರಮಾತ್ಮ ಅದನ. ಅದಕ್ಕೆ ಪ್ರತಿಯೊಬ್ಬರ ಒಂದು ಮನದಲ್ಲಿ ಸೇರ್ತಕ್ಕಂಥ ಒಂದು ಶಕ್ತಿನೇ ಎಲ್ಲರೊಳಗ ಅದನ ಅಂತಕ್ಕಂಥ ಭಾವದಿಂದ ನಾವು ಮಾಡ್ತಾ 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 ಅಲ್ಲಿ ಹೋಗ್ಬೇಕು. ಅದೇ ಏನಾಗದಂತಂದ್ರೆ ಐಕ್ಯ ಆಗ್ತಕ್ಕಂಥದ್ದು. ಅದಕ್ಕೆ ಮನುಷ್ಯ ದೊಡ್ಡವನಾಗದಂತಂದ್ರ ಯಾವ್ದರ ಸಂಪತ್ತಿನಿಂದ ದೊಡ್ಡವಾಗಲ್ರಿ, ಹೌದಿಲ್ಲ? ಅಧಿಕಾರದಿಂದ ದೊಡ್ಡವಾಗನಿಲ್ಲ, ಸಿಂಹಾಸನದಿಂದ ದೊಡ್ಡವಾಗ ಆಗೋದಿಲ್ಲ. ಯಾವುದ್ರಲ್ಲಿಂದ ಮನುಷ್ಯ ದೊಡ್ಡವಾಗ್ತಾನಂದ್ರೆ ಅವನ ಹೃದಯ ವಿಶಾಲತೆಯಿಂದ, ಹೃದಯ ಸಂಪತ್ತಿನಿಂದ ಅವನು ವಿಶಾಲ ಆಗ್ತಾ ಇದ್ದಾನೆ. ಈ ವಿಶಾಲತೆ ನಾವು ಎಷ್ಟೆಷ್ಟೆಷ್ಟೆಷ್ಟು ಮಾಡ್ಕೊತ ಹೋಗ್ತೀವೋ ಅಷ್ಟು ಯಾರು ಬರ್ತಾರೆ ಅಂತಂದ್ರೆ ನಮ್ಮ ಮನದಲ್ಲಿ ಪರಮಾತ್ಮ ಬರ್ತಾ ಇದ್ದಾನೆ ಅಂತ. ಅಧಿಕಾರದಿಂದ ದೊಡ್ಡವಾಗನಿಲ್ಲ, ಸಿಂಹಾಸನದಿಂದ ದೊಡ್ಡವಾಗ ಆಗೋದಿಲ್ಲ. ಯಾವುದ್ರಲ್ಲಿಂದ ಮನುಷ್ಯ ದೊಡ್ಡವಾಗ್ತಾನಂದ್ರೆ ಅವನ ಹೃದಯ ವಿಶಾಲತೆಯಿಂದ, ಹೃದಯ ಸಂಪತ್ತಿನಿಂದ ಅವನು ವಿಶಾಲ ಆಗ್ತಾ ಇದ್ದಾನೆ. ಈ ವಿಶಾಲತೆ ನಾವು ಎಷ್ಟೆಷ್ಟೆಷ್ಟೆಷ್ಟು ಮಾಡ್ಕೊತ ಹೋಗ್ತೀವೋ ಅಷ್ಟು ಯಾರು ಬರ್ತಾರೆ ಅಂತಂದ್ರೆ ನಮ್ಮ ಮನದಲ್ಲಿ ಪರಮಾತ್ಮ ಬರ್ತಾ ಇದ್ದಾನೆ ಅಂತ. ನೋಡ್ರಿ, ನೀಲಾಂಬಿಕಾ ತಾಯಿಯವರ ಒಂದು ಹೃದಯ ವೈಶಾಲತೆ ಎಷ್ಟಿತ್ತು ನೀವೇ ಕೇಳ್ತಿರ್ತೀರಿ, ಹೌದಿಲ್ಲ? ಅವರ ಚರಿತ್ರೆ ನೀವೆಲ್ಲರೂ ಕೇಳಿರಿಲ್ಲ? ಹೆಂಗ್ ಮಾಡಿಳಕ್ಕ ನೀಲಮ್ಮ ತಾಯಿಯವ್ರು ಹೆಂಗ್ ದಾಸೋಹ ಮಾಡ್ತಿದ್ರು? 1,96,000 ಜಂಗಮರ ಲಕ್ಷವ ಮಾಡಳ ನೀಲಮ್ಮ, ಜಂಗಮರು ಮೋಕ್ಷತ ಪಡೆದು ಅವಳಿಂದ ಅಂತ. ಮನೆಯಲ್ಲಿ ಮಹಾಮನೆಯಲ್ಲಿ ಎಷ್ಟು ಜನ ಬರ್ತಿರಂತ ದಿನನಿತ್ಯ? 1,96,000 ಜಂಗಮರು ಬರ್ತಿದ್ರಂತ್ರಿ. ಎಲ್ಲರೂ ಲಕ್ಷ ಮಾಡ್ಯಾಳಂತ್ರಿ. ಮತ್ ನಮ್ಮ ಮನ್ಯಾಗ ಹೌದಿಲ್ರಿ? ಮತ್ ನಮ್ಮ ಮನೆ ನಾವು ಲಕ್ಷ್ಯ ಮಾಡ್ಬೇಕಿಲ್ಲ? ಹೆಂಗ್ ಲಕ್ಷ್ಯ ಮಾಡ್ಬೇಕು? ಎಲ್ಲರೂ ಭಾವನ್ ಮಕ್ಕಳು, ಮೈದನ್ ಮಕ್ಕಳು ಎಲ್ಲರಿಗೂ ನಾವು ಇಟ್ಕೊಳ್ಬೇಕ್ರಿ, ಹೌದಿಲ್ಲ? ಅದ್ರ ದುರ್ದೈವ ಹೆಂಗಾಗ್ಲತ್ರಿ ಅಂದ್ರೆ ಇತ್ತೀಚೆಗೆ ನಮ್ ಶ್ರೀಮಂತಿಕೆ ಎಷ್ಟೆಷ್ಟು ಹೆಚ್ಚೆಚ್ಚಿಗಾಗ್ಲತ್ತದೋ ಅಷ್ಟೆಷ್ಟು ನಮ್ಮ ಮನಸ್ಸು ಕುಬ್ಜ ಆಗಿ ಆಗಿ ನಮ್ಮ ಮನೆಗಳದಾಗ ನಾಯಿಗಳಿಗೆ ಒಂದೊಂದು ರೂಮ್ ಕೊಡ್ತೀವ್ರಿ, ಕೊಡ್ತೀವಿಲ್ಲ? ನಾಯಿಗಳಿಗೆ ಬೆಡ್ ಹಾಕ್ತಿವಿ. ಆದ್ರೆ ನಮ್ಮ ಮೈದನ್ ಮಕ್ಕಳಿಗೆ, ಭಾವನ್ ಮಕ್ಕಳಿಗೆ, ಅಕ್ಕನ ಮಕ್ಕಳಿಗೆ, ತಂಗಿ ಮಕ್ಕಳಿಗೆ ನಾವು ಇಟ್ಕೊಳ್ಳಲ್ಲ. ಇದು ಎಷ್ಟು ಅನ್ಯಾಯ, ಹೌದಿಲ್ಲ? ಪ್ರಾಣಿಗಳಿಗೆ ನಾವು ಒಂದೊಂದು ರೂಮ್ ಕೊಡ್ತೀವಿ, ನಮ್ಮ ಮಕ್ಕಳಿಗೆ ನಾವು ರೂಮ್ ಕೊಡಲ್ಲ ಅಂತಂದ್ರ ಇದು ಪರಮಾತ್ಮನ ಜೊತೆ ಒಂದಾಗ್ಲಿ ಸಾಧ್ಯನಾ? ಸಾಧ್ಯ ಇಲ್ಲ. ನೋಡ್ರಿ, ಇಲ್ಲಿ ನೀಲಮ್ಮ ತಾಯಿಯವರ ಒಂದು ಭಾವ ಎಷ್ಟು ವೈಶಾಲತೆ. ಅವ್ರು ಹೇಳ್ತಾರೆ ಲಕ್ಷದ ಮೇಲೆ 96,000 ಜಂಗಮರು ಬಂದ್ರು ಕೂಡ ಲಕ್ಷ ಮಾಡ್ಯಾಳಂತ್ರಿ. ಅಷ್ಟೇ ಅಲ್ಲ, ಬಸವನ ಮಡದಿಯು ಮಾಸತಿ ನೀಲಮ್ಮ ಸಂಸಾರ ಮಾಡೋದು ಕಲಿಸ್ಯಾಳ, ಸಂಸಾರ ಮಾಡೋದು ಕಲಿಸ್ಯಾಳ, ಅದರಾಗ ಕಾಣದ ಶಿವಗ ತೋರ್ಯಾಳ, ಕಾಣದ ಶಿವಗ ತೋರ್ಯಾಳ. ನೋಡ್ರಿ, ನಮ್ಮಲ್ಲಿ ಇಲ್ಲಿ ಇದ್ದುಕೊಂಡೇರಿ ಐಕ್ಯ ಆಗದು, ಲಿಂಗಾಂಗ ಸಾಮರಸ್ಯ ಪಡ್ಕೊಳ್ಳೋದಂದ್ರೆ ಮತ್ತೆಲ್ಲರೂ ಹೋಗೋದಲ್ಲ, ಇಲ್ಲೇ ಸಂಸಾರ ಮಾಡೋದ್ ಕಲಿಸ್ಯಾಳ ಯಾರು? ನೀಲಮ್ಮ ತಾಯಿ. ಮಾಸತಿ ನೀಲಮ್ಮ ತಾಯಿ ಸಂಸಾರ ಮಾಡೋದ್ ಕಲಿಸ್ಯಾಳ, ಅದ್ರಾಗ ಕಾಣದ ಶಿವಗ ತೋರ್ಯಾಳ. ಕಾಣದೇ ಇರ್ತಕ್ಕಂಥ ಪರಮಾತ್ಮ ಎಲ್ಲದನ್ರಿ? ಇಲ್ಲಿ ಅದನ, ನಮ್ಮ ಎದುರೇ ಅದನ. ಅದನ್ನ ನಮ್ಮ ಮನದಾಗ ತುಂಬ್ಕೋಬೇಕಷ್ಟೇ. ತುಂಬ್ಕೊಂಡಾಗ ಮಾತ್ರ ಇಲ್ಲಿ ಪರಮಾತ್ಮನ ಒಂದು ದರ್ಶನ ನಮಗೆ ಆಗ್ತಾ ಇದೆ. ಅಂತ ಒಂದು ಸ್ಥಿತಿನೇ ಯಾವ್ದದಂದ್ರೆ ಐಕ್ಯ ಸ್ಥಿತಿ. ಮತ್ತೆಲ್ಲೂ ಕೂಡ ನಾವು ಹೋಗ್ಬೇಕಾಗಿಲ್ಲ, ನಮ್ಮ ಮನದಲ್ಲಿ ವಿಶಾಲತೆ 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 ಮಾಡ್ಕೋತ ಹೋಗ್ಬೇಕು. ನೋಡ್ರಿ, ಮತ್ತ ಮಹಾತ್ಮ ಗಾಂಧಿಯವರಿಗೆ ನಾನು ಯಾವಾಗ್ಲೂ ನಿಮ್ಗೆ ಹೇಳ್ತಿರ್ತೀನಿ, ಮಹಾತ್ಮ ಗಾಂಧೀಜಿಯವರು ಅವ್ರ ಮನಸ್ಸು ಎಷ್ಟು ವಿಶಾಲ ರೀ, ಹೌದಿಲ್ಲ? ಅವರು ಈ ಬ್ರಿಟಿಷರಿಗೆ ತೊಲಗಿಸ್ಬೇಕಾದ್ರ ಅವ್ರ ಮನಸ್ಸಿನಿಂದ ತೊಲಗ್ಸ್ಯಾರ್ರಿ, ಹೌದಿಲ್ಲ? ಪ್ರೀತಿನಿಂದ ತೊಲಗ್ಸ್ಯಾರ ಅವರು. ಅವ್ರು ಯಾವ ಖಡ್ಗ ಹಿಡ್ಕೊಂಡಿಲ್ಲ, ಎಲ್ಲ ಉಗ್ರವಾದಿಗಳು ಇದ್ರು ಕೂಡ ಅವ್ರು ಹೇಳ್ತಾರೆ ಇಲ್ಲ ಇಲ್ಲ, ಅವ್ರು ಹೋಗ್ತಾರ ಬಿಟ್ಟು ಹೋಗ್ತಾರ ಅಂತ ತಿಳ್ಕೊಂಡು ತಮ್ಮ ಪ್ರೀತಿಯಿಂದಲೇ ಅವರು ನಮ್ಮ ಭಾರತ ದೇಶವನ್ನು ಬಿಟ್ಟು ಅವ್ರಿಗೆ ಕಳಿಸ್ಕೊಟ್ಟಿದ್ದಾರೆ. ಅಂತ ಒಂದು ಭಾವ ನಂಬಲ್ ಬರ್ಬೇಕ್ರಿ. ಅಂದಾಗ ಮಾತ್ರ ಆ ಒಂದು ಐಕ್ಯ ಸ್ಥಿತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒಂದು ಸ್ಥಿತಿಯನ್ನು ಪಡ್ಕೊಂಡೇ ಅಲ್ಲಮ ಪ್ರಭುದೇವರು ಹೇಳ್ತಾ ಇದಾರೆ, ಏನಂದ್ರೆ ಹೇಗಿರ್ಬೇಕು ಹೇಗಿರ್ಬೇಕು ಅದು ಐಕ್ಯ ಸ್ಥಿತಿ ಅಂದ್ರೆ, ನಿರ್ವಿಕಲ್ಪವೆಂಬ ನಿಜದೊಳಗಯ್ಯ, ನಿರ್ವಿಕಲ್ಪವೆಂಬ ನಿಜದೊಳಗಯ್ಯ ನಿರಹಂಭಾವದಲ್ಲಿ ನಾನು ಇದ್ದೆನು, ನೋಡಿ ಏನೆಂದರೆ ನೋಡಲಿಲ್ಲ, ಕೇಳಿ ಏನೆಂದರೆ ಕೇಳಲಿಲ್ಲ, ಘನ ನಿರಂಜನದ ಬೆಳಗು ಇಂಬಾದುದ ನೀನೇನೆಂಬೆ ಗುಹೇಶ್ವರ.
ಇಲ್ಲಿ ಹೇಳ್ತಾ ಇದಾರೆ ಏನಂತ, ಐಕ್ಯ ಸ್ಥಿತಿ ಹೆಂಗ್ ಪಡ್ಕೊಳ್ಬೇಕು ನಾವು ಅಂದ್ರೆ ನಿರ್ವಿಕಲ್ಪಿತವೆಂಬ ನಿಜದೊಳಗಯ್ಯ. ನಿರ್ವಿಕಲ್ಪ, ಕಲ್ಪಿತ, ನಿರ್ವಿಕಲ್ಪಿತ. ಮನಸ್ಸು ಏನ್ ಮಾಡ್ತದ್ರಿ? ಸಂಕಲ್ಪ ವಿಕಲ್ಪ. ಮನದ ಕೆಲಸ ಏನದ? ಹಿಂಗ್ ಮಾಡ್ಬೇಕನ್ನಿಸ್ತದ, ಹಿಂಗ್ ಮಾಡ್ಬಾರ್ದು ಅನಿಸ್ತದ, ಹೌದಿಲ್ಲ? ನಾವ್ ನೋಡ್ತೀವಿ ಏನಂದ್ರ ಭಾವನ ಮಕ್ಕಳು ಮೈದನ್ ಮಕ್ಕಳಿಗೆ ಓದಿಸ್ಕೋಬೇಕು, ಓದ್ಬೇಕು, ಓದಿಸ್ಕೊಳ್ಬೇಕು, ಮನೆಗೆ ಇಟ್ಕೋಬೇಕಂತ ಒಮ್ಮೆ ಅನಸ್ತದ. ಆಮೇಲೆ ಎಲ್ ತಾಳರಿ ನಮ್ಮ ಮಕ್ಳಿಗೆ ಸಾಕಾಗ್ಯದ, ಮತ್ತ ಅವ್ರದೆಲ್ ತಾಳರಿ ಅನಸ್ತದ, ಹಿಂಗಿರ್ತದ್ರಿ. ಮತ್ತೊಮ್ಮ ಅವರಿಗೂ ನಮ್ಮ ಮಕ್ಕಳಿಗೆ ಗಟ್ಟ ನಾಲ್ ನೀಡ್ತೀವಿ, ಅವ್ರ ಮಕ್ಕಳಿಗೆ ನೀರ್ ಹಾಕ್ಕೊಡ್ತೀವಿ. ಇದು ರೀ, ಇದು ಮನಸ್ಸಿನ ಸ್ವಭಾವದ. ಅದಕ್ಕೆ ಇದಕ್ಕೆ ಜ್ಞಾನ ಹಚ್ಚಬೇಕಲ್ಲ, ಜ್ಞಾನ ಹಚ್ಚಬೇಕು. ಇದು ಮನಸ್ಸಿನ ಸ್ವಭಾವ. ಅದಕ್ಕೆ ಇಲ್ಲಿ ಹೇಳ್ತಾರೆ ಹೆಂಗಿರ್ತಾನ ಐಕ್ಯ ಸ್ಥಿತಿ ಶರಣ ಅಂದ್ರೆ ನಿರ್ವಿಕಲ್ಪಿತವೆಂಬ ನಿಜದೊಳಗಯ್ಯ. ಅವನ್ ಹಿಂಗ್ ಮನಸ್ಸು ಅಲ್ಲಾಡಲ್ರಿ. ಮಾನವ ಮನವಿದ್ದಲ್ಲಿ ಅದು ಏನದ, ಮನಸ್ಸು ಕಲ್ಪಿತ ಆಗ್ತದ ಮತ್ತು ನಿರ್ವಿಕಲ್ಪಿತ ಆಗ್ತದ. ಅದಕ್ಕ ಶರಣನ ಮಾನ ಹೆಂಗಾಗ್ತದಂದ್ರ ಮಹಾಘನ ಅದ ರೀ. ಅದ್ರೊಳಗ ಪರಮಾತ್ಮನೇ ಅದ. ಅದಕ್ಕೆ ಇಲ್ಲಿ ಭೇದ ಆಗಂಗಿಲ್ಲ. ಶರಣ ಭೇದ ಮಾಡ್ತಾನೇನ್ರಿ? ಅವನ ಭೇದತ್ವನೇ ಇಲ್ಲ. ಎಲ್ಲರೂ ಒಂದೇ, ಎಲ್ಲರೊಳಗೂ ಆ ಚೈತನ್ಯದಂತಕ್ಕಂತ ಭಾವ ಅವನ ಬಲ್ಲಿರ್ತದೆ. ಅದಕ್ಕೆ ಅವ ಪರಿಪೂರ್ಣ ಆಗಿರ್ತಾನೆ. ಯಾರು? ಶರಣ. ಆ ಪರಿಪೂರ್ಣ ಮನದಲ್ಲಿ ಘನನೆವಿರ್ತದೆ ವಿನಃ ಮತ್ತೊಂದಿರಲ್ಲ. ಅದಕ್ಕೆಲ್ಲರೂ ಒಂದೇ ಅನಿಸ್ತಾರ್ರಿ, ಎಲ್ಲರೂ ಒಂದೇ ಅನಿಸ್ತಾರೆ ವಿನಃ ಅಲ್ಲಿ ಭೇದ ಅನಿಸಲ್ಲ. ಇನ್ನು ಎರಡನೇ ಹಂತ ಯಾವುದಂದ್ರೆ ನಿರಂಭಾವದಲ್ಲಿ ನಾನಿದ್ದೆನೋ. ನಿರಂಭಾವದಲ್ಲಿ ನಾನಿದ್ದೆನೋ. ಸಾಮಾನ್ಯ ಅಲ್ರಿ ಐಕ್ಯ ಸ್ಥಿತಿಗೆ ಹೋಗ್ಬೇಕಾದ್ರ ನಮ್ಗೆ ಹೆಂಗಿರ್ತಂದ್ರೆ ಎಷ್ಟು ನಾವು ಮಾಡಿದೇವು ಎಲ್ಲಾ ಮಕ್ಳಿಗೆ ನಾವು ಇಟ್ಕೊಂಡು ಮಾಡ್ಲತ್ತಿದೇವು ಅಂದ್ರೆ ನಮ್ಮೊಳಗಿರ್ತದ ಏನಂತ, ನಾ ಮಾಡ್ಲತ್ತಿದೆ, ನಾ ಈಟ್ ಮಾಡ್ದ, ಎಲ್ಲರಿಗೂ ಮಾಡಿ ಮಾಡಿ ಸೌದೇ ಹೋದು ಕೈಗಳು, ಹೌದಿಲ್ರಿ? ಹಿಂಗೆ ರೀ. ಅದು ಎಷ್ಟು ನಂಬಲ್ಲಿ ಒಳಗ ಬೇರೆ ಹೋಗಿರ್ತದಂದ್ರೆ ಅವ್ರಿಗೆ ಮಾಡ್ದೆ ಇವ್ರಿಗೆ ಮಾಡ್ದ ಅಂತ ತಿಳ್ಕೊಂಡು ಎಷ್ಟು ಆಳೋಗಿರ್ತದ್ರಿ ಅದು, ತೆಗಿಲಕ್ ಸಾಧ್ಯನೇ ಇಲ್ಲ. ಕ್ಷಣ ಕ್ಷಣಕ್ಕೂ ನಮಗ ನೆನಪಾಗಿರ್ತದ. ಅದನ್ನ ಮಾಡಿದೆ ಅನ್ಬೋದು ಮನದಲ್ಲಿ ಹೊಳೆದರೆ ಅಂದಾರ್ರಿ ಶರಣರು. ಮತ್ತ ನಾವು ಅದನ್ನ ಸದಾಕಾಲ ಅದೇ ಹೊಳಸ್ಕೊಳ್ತಿರ್ತೀವಿ. ಮನಸ್ಸಿನ ಸದಾಕಾಲ ಅದೇ ಹೊಳಿತಾ ಇದ್ರ ಮತ್ತ ಲಿಂಗಾಂಗ ಸಾಮರಸ್ಯ ಪಡ್ಕೊಳಿಕ್ ಸಾಧ್ಯನಾ? ಅದಕ್ಕೆ ನಮ್ಗಾಗಲ್ರಿ. ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖೋದ ನರಿ. ನದಿಯೊಳಗ್ ನದಿ ಬೆರೆಸ್ಲಿಕ್ಕೆ ಆಗಲ್ತೆ ನಮಗ್. ಯಾಕ? ಇಂಥವೆಲ್ಲ ಅವರಿ. ನಾವು 10 ವರ್ಷ ಕೆಳಗಂದ್ ಮಾಡಿಂದು ಕೂಡ ಈಗ ನೆನಪಿಸ್ಕೊಳ್ತೀವಿ. ನಾ ಎಲ್ಲ ಅವ್ರಿಗೆ ಓದ್ಸ ಅವ್ರಿಗೆ ಬೆಳೆಸಿನ್ರಿ, ಹಂಗಾಗಿ ಹಿಂಗಾಗ್ಯದ ನನ್ನ ದೇಹ ಅಂತೀವ್ರಿ ನಾವು. ಅದೇ ಮನದಾಗ ತುಂಬಿಕೊಂಡಿದ್ರ ಮತ್ ಇದು ಎಲ್ಲ ಹೋಗ್ಬೇಕು ಹೇಳ್ರಿ. ಅದಕ್ಕ ಆಗಿಂದಾಗ ಮರ್ತ್ ಹೋಗ್ಬೇಕ್ರಿ ನಾವ್, ಆಗಿಂದಾಗ ಮರ್ತ್ ಹೋಗ್ಬಿಡ್ಬೇಕು. ನಾವ್ ಏನ್ ಪಡ್ಕೊಳ್ಬೇಕಾಗ್ಯದ? ಘನ ಘನ ಪಡ್ಕೊಳ್ಬೇಕಾಗ್ಯದ. ಅದು ನೀವು ಪಡ್ಕೊಂಡ್ರಿ ಅಂದ್ರ ನೀವ್ ಏಟ್ ಬಿ ಸವಸ್ರಿ, ಏನ್ ಬಿ ಮಾಡ್ರಿ, ನೀವ್ ಪೂರ ಶಕ್ತಿ ಸ್ವರೂಪ ಆಗಿರ್ತೀರಿ, ಪರಮಾತ್ಮನ ಶಕ್ತಿ ಸ್ವರೂಪ ಆಗಿರ್ತೀರಿ. ಇಂಥವ್ ಹಜಾರೋ ಕೆಲಸ ಮಾಡಿದ್ರು ನಿಮ್ಗೆ ಆಯಾಸ ಆಗಲ್ರಿ, ಆಯಾಸ ಆಗಲ್ಲ, ನಿಮ್ಗೆ ಏನ ಆಗಲ್ರಿ, ಅಂತ ಕೆಲಸ ಮಾಡ್ಬೋದು ನೀವು.
ಅದು ಸುಮ್ ಸಣ್ಣ ಪುಟ್ಟ ಒಂದ್ ನಾಲ್ಕು ರೊಟ್ಟಿ ಕೊಟ್ಟೇವೇನೋ, ಒಂದ್ ನಾಲ್ಕು ಇದು ಮಾಡ್ದೇವೇನೋ, ಅದ್ರೊಳಗೆ ನಾವು ಅದೇ ನೆನ್ಸ್ಕೊತ್ ಕುಂತೇವ್ ಅಂದ್ರೆ ನಾವ್ ಮತ್ತ ಕ್ಷೀಣ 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 ಹಾಕೋತ ಹೋಗ್ತೀವಿ. ಮತ್ ಜಲ್ದಿ ಅದು ಚಿಂತೆ ಮಾಡಿ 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 ಏನಾಗಿರ್ತದ್ರಿ, ಚಿಂತೆ ಮಾಡಿ ಮಾಡಿ ನಾ ಇಷ್ಟು ಮಾಡ್ದ ಖರೆ, ಅವ ನನಗ್ ನೆನಪೇ ಇಟ್ಕೊಳ್ಳಲ್ಲ, ಅವನಿ ನೌಕರಿ ಹಚ್ಕೊ ಖರೆ, ಅವ ಸ್ವೀಟೇ ತಂದ್ ಕೊಡ್ಲಿಲ್ಲ, ಹಾ ಎಲ್ಲ ಮಾಡ್ದೆ ಖರೆ, ಅವ್ನ ನೆನಪೇ ಇಟ್ಕೊಳ್ಳಲ್ಲ ಉಂಟನ್ರಿ, ಏನ್ ಮಾಡ್ಬೇಕು, ಏನ್ ಸಾರ್ಥಕ ಅಂತೀವ್ರಿ ಮತ್ ನಾವು, ಹೌದಿಲ್ಲ? ಶರಣರಂತಾರ ಮಾಡಿದ್ ನೀನ್ ನೆನ್ಪೋದ್ರೆ ಸಾರ್ಥಕ ಅಂತ ಶರಣರಂತಾರ, ಮಾಡಿದ್ ನೆನ್ಪಿಟ್ಕೊಂಡ್ರೆ ಸಾರ್ಥಕ ಅಂತ ನಾವ್ ಅಂತೀವ್ರಿ. ಎಷ್ಟ್ ವ್ಯತ್ಯಾಸ ಅದ ರೀ, ಹೌದಿಲ್ಲ? ಶರಣರಿಗೆ ನಮ್ಗೆ ಎಷ್ಟು ವ್ಯತ್ಯಾಸ ಅದ. ಅದಕ್ಕೆ ಅವರು ಮಾಡಿದ್ ಮರ್ತೋದ್ರು ಅವ್ರ ಪರಮಾತ್ಮನನ್ ಪಡ್ಕೊಂಡ್ರು. ನಾವೆಲ್ಲ ಮಾಡಿದ್ ನೆನಪ ಕಚರ ಎಲ್ಲ ಒಳಗ್ ಹಾಕೊಲತ್ತಿದೇವ್ರಿ. ಕಚರ ಹಾಕೊಂಡ್ ಹಾಕೊಂಡ್ ನಮ್ ದೇಹ ಎಲ್ಲ ಕ್ಷೀಣ ಮಾಡ್ಕೊಲತ್ತಿದೀವಿ. ನಾವೆಲ್ಲ ಮಾಡಿದ್ ನೆನಪ ಕಚರ ಎಲ್ಲ ಒಳಗ್ ಹಾಕೊಲತ್ತಿದೇವ್ರಿ. ಕಚರ ಹಾಕೊಂಡ್ ಹಾಕೊಂಡ್ ನಮ್ ದೇಹ ಎಲ್ಲ ಕ್ಷೀಣ ಮಾಡ್ಕೊಲತ್ತಿದೀವಿ. ಅದಕ್ಕೆ ಹೇಳ್ತಾರ ಶರಣರು ಏನಂತ, ಈ ಕಚರ ಮೊದಲು ಹೊರಗ್ ಹಾಕ್ ಮಾಡ್ಬೇಕು. ಮಾಡಿದೇನೆಂದು ನೀವ್ ಹೇಳಿರಲ್ಲ, ಅರ್ಪಿತ ಅನರ್ಪಿತ ಎಂಥ ಒಂದು ಮಾತದು ಅಂದ್ರೆ, ಮೊದಲು ನನಗೂ ತಿಳಿದಿದ್ದಿಲ್ರಿ ಅದು. ಎಷ್ಟೋ ಸಲ ವಚನ ಹೋದೆ ಹೀಗೆ ಅರ್ಥ ಆಗ್ಯದ ಮೊನ್ನೆಯೊಳಗೆ. ಎಷ್ಟೊಂದು ಶರಣರು ಅಂದ್ರು ಅರ್ಪಿತ ಅನರ್ಪಿತವೆಂಬರು, ಅರ್ಪಿತನೂ ಅಲ್ಲ ಅನರ್ಪಿತನೂ ಅಲ್ಲ, ಹಂಗಾಗ್ಬಿಡಬೇಕಂತ ಮನಸ್ಸು ಮಾಡಿದೇನಂತಕ್ಕಂಥ ಕಿಂಚಿತ್ತು ಭಾವ ಅಲ್ಲಿ ಇರಬಾರ್ದು. ಅದು ಒಂದೇ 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 ಆಗ್ಬೇಕ್ರಿ. ಆದ್ರ ನಮ್ಗೆ ಹೆಂಗದಂದ್ರ ಹೆಂಡತಿಗ್ ಮಾಡ್ರ ಗಂಡ ನೆನ್ಪಿಟ್ಕೋತೇವ್, ಗಂಡಗ್ ಮಾಡ್ರ ಹೆಂಡತಿ ನೆನ್ಪಿಟ್ಕೋತೇವ್, ಮತ್ ಮಕ್ಳಿಗೆ ಮಾಡಿದ್ರು ನೆನ್ಪಿಟ್ಕೊಳ್ತೀವ್ರಿ ನಾವು. ಮತ್ ಇದು ಹೆಂಗಿರದ, ಇನ್ ಬೇರೆಗಾರ ಬಿಡ್ರಿ, ನಾವು ನಿನ್ಗೆ ಈಟ್ ಮಾಡ್ದ ಅಂತ ಗಂಡ ಅಂತನ್ರಿ, ನಿನ್ಗೆ ಈಟ್ ಮಾಡ್ದ ಅಂತ ಹೆಂಡತಿ ಅಂತ. ಹೌದು. ಮತ್ ಇವೇ ನಾವ್ ನೆನ್ಪಿಟ್ಕೋತ ಹೋದೇವಂದ್ರ ಆ ಘನ ಎಲ್ಲಿ ನೆನ್ಪಿಟ್ಕೋಬೇಕು, ಆ ಮನದ ಘನ ಹೆಂಗ್ ಬರ್ಬೇಕು? ಅದಕ್ಕೆ ಶರಣರು ಹೆಂಗ್ ಬದುಕ್ಲಿಕ್ಕೆ ಹೇಳ್ಯಾರಂದ್ರೆ, ಕಿಂಚಿತ್ತು ಕಿಂಚಿತ್ತು ಕೂಡ ಅವರು ಯಾವ್ದ್ಯಾವ್ದು ಕೂಡ ಅಲ್ಲಿ ನೆನ್ಪಿಟ್ಕೊಳ್ಳದಾಗ ಮಾಡ್ತಾ ಹೋಗೋದ್ರಿ, ಮಾಡ್ತಾ ಹೋಗೋದು, ಕ್ರಿಯೆ ಮಾಡೋದು. ಹೆಂಗ್ ಮಾಡೋದು? ಆ ಪರಮಾತ್ಮನ್ ಧ್ಯಾನದಲ್ಲೇ ಮಾಡೋದ್ರಿ. ಶರಣರನ್ನು ಮಾಡಿದ್ರು ನೋಡ್ರಿ ಹೆಂಗ್ ಮಾಡಿದ್ರು. ಇಲ್ಲೆಲ್ಲ ನೀವು ನೆನ್ಪಿಸ್ಕೋರ್ ಹೆಂಗ್ ಮಾಡ್ತಿದ್ರು. ಮಡಿವಾಳ ಮಾತಿದ್ರು, ಬಟ್ಟೆ ಒಗಿಲಾಕ್ ಹೋಯ್ತಿದ್ರು. ಅವ್ರು ಏನ್ ನೆನ್ಪಿಟ್ಕೊಂಡು ಹೋಗ್ತಿದ್ರಿ ಮನದಾಗ? ಪರಮಾತ್ಮಗೆ ನೆನ್ಪಿಟ್ಕೊಂಡು ಹೋಗ್ತಿದ್ರಿ, ಹೌದಿಲ್ಲ? ಅಕ್ಕ ಮಹಾದೇವಿ ಮತ್ತ ಕಲ್ಯಾಣಕ್ ಬಂದಾಗ ಆಕಿಗೆ ಅನ್ಸದ್ರಿ ಏನಂತ, ನೀವು ವಚನ ಹಾಡ್ತಿರಲ್ಲ ದಿನ, ಯಾವುದು? ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ. ಕಲ್ಯಾಣ ಅಂದ್ರೆ ಏನು? ಎಲ್ಲವೂ ಒಳ್ಳೇದ್ರಿ. ಹೊರಗೂ ಕಲ್ಯಾಣ ಒಳಗೂ ಕಲ್ಯಾಣ. ಇದು ಕಲ್ಯಾಣದ ಬರೀ ಈ ಒಂದು ಪ್ರದೇಶ ಕಲ್ಯಾಣ ಅಲ್ಲ, ಈ ಭೂಮಿ ಕಲ್ಯಾಣ ಅಲ್ಲ. ಏನ್ ಕಲ್ಯಾಣ? ನಿನ್ ಮನಸ್ಸು ಕಲ್ಯಾಣ ಆಗ್ಬೇಕು, ಒಳಗೂ ಕಲ್ಯಾಣ ಆಗ್ಬೇಕು. ಪರಿಶುದ್ಧ ಪರಿಶುದ್ಧ ಕಲ್ಯಾಣ ಅಂದ್ರೆ ಏನ್ರಿ? ಒಳ್ಳೇದು ಒಳ್ಳೇದೇ. ಕಲ್ಯಾಣದ ಪದದ ಅರ್ಥ ಒಳ್ಳೆಯದು. ಅದಕ್ಕೆ ನಿನ್ ಮನದು ಒಳ್ಳೇದಿರ್ಬೇಕು, ಹೊರಗೂ ಕೂಡ ಒಳ್ಳೇದಿರ್ಬೇಕು. ಹೊರಗೂ ಒಳಗೂ ಕಲ್ಯಾಣ. ಇದರಂತವನಾರು ಬಲ್ಲರಯ್ಯ? ನಿಮ್ಮ ಸತ್ಯ ಶರಣರ ಸುಳುಹು ನೋಡುತ್ತಿದೆ ಅಯ್ಯ, ಹೆಂಗ್ ನೋಡ್ಲತ್ತಾರ ಎಲ್ಲೋರು. ಯಾರ್ದವ್ರ ಮಾದಾರ್ ಚೆನ್ನಯ್ಯನವ್ರು ನೋಡ್ದಾರ, ಡೋಹರ್ ಕಕ್ಕಯ್ಯನವ್ರು ನಡ್ದಾರ, ಎಲ್ಲಾ ಶರಣರು ತಮ್ ತಮ್ ಕಾಯಕಕ್ಕೆಲ್ಲ ನಡ್ದಾರ್ರಿ. ಅವ್ರಿಗೆ ನೋಡಿದಾಗೆ ಆನಂದ ಆಯ್ತ್ರಿ. ಯಾರಿಗಿ? ಅಕ್ಕ ಮಹಾದೇವಿಯವರಿಗೆ ನೋಡಿದಾಗೆ ಆನಂದ ಐತಂತ. ಯಾಕಂದ್ರ ಹಣೆ ಮೇಲೆ ವಿಭೂತಿ ಅದ, ಕೊರಳಲ್ಲಿ ಲಿಂಗ ಅದ, ರುದ್ರಾಕ್ಷ, ಮುಖದ ಮೇಲೆ ಪ್ರಸನ್ನತ್ವ ಅದ ರೀ. ಪ್ರಸನ್ನತ್ವ, ಒಳಗ್ ಯಾವ್ದ್ಯಾವ್ದು ಕಲ್ಮಶ ಇಲ್ಲ ಅಂತ ಪ್ರಸನ್ನತ್ವದಿಂದ ಅವರೆಲ್ಲ ಕಾಯಕಕ್ಕೆ ನಡೆದಾರ ಶರಣರು. ಅದು ನೋಡೇ ಆನಂದ ಆಯ್ತ್ರಿ ಅಕ್ಕ ಮಹಾದೇವಿ ತಾಯಿ. ಅವ್ರಿಗೆಲ್ಲ ನೋಡ ಆನಂದ ಆದ್ಮೇಲೆ ಅನಸ್ತಕ್ಕಿಗೆ ಏನಂತ, ಅಲ್ಲ ಈ ಶರಣರೇ BASAVANNAನವ್ರಿಗೆ ನೋಡ್ಲಿಕ್ಕೆ ಬಂದಿರ್ತಕ್ಕಂತ ಶರಣರ ಮುಖಭಾವನೆ ಇಷ್ಟೊಂದು ಪರಮಾನಂದ ಅದ, ಅವ್ರ ಮುಖ ನೋಡಿದ್ರೆ ನನ್ಗೆ ಆನಂದ ಆಗ್ಲತ್ತದ, ಇನ್ BASAVANNAವ್ರು ಹೆಂಗಿರ್ಬೇಕು ಅಂದುಡ್ರಿ ಅಕ್ಕ. ಹಂಗ ಅನ್ಕೊಂಡು ಯಾವಾಗ ಯಾವಾಗ ನಿಮ್ಮ ಶರಣನ ಕೊನೆಗೇನದರಿ ಕಾಂಬೆನೆಂಬ ತವಕ, ಇವ್ರಿಗೆ ಇಷ್ಟು ನೋಡಿದ್ರೆ ಆನಂದ ಆಗ್ಲತ್ತಂದ್ರ BASAVANNAವ್ರಿಗೆ ನೋಡಿದ್ರೆ ಎಷ್ಟು ಆನಂದ ಆಗ್ಲಿಕ್ಕಂತ ಆಕಿ ಬೇಗ ಬೇಗ BASAVANNA ನೋಡ್ಬೇಕಂತ ಹಂಬಲಿಸಿ ಅಲ್ಲಿ ಬರ್ತಾ ಇದ್ದಾಳೆ. ಅದಕ್ಕಂಥ ಒಂದು ಭಾವ ನಂಬಲು ಬರ್ಬೇಕ್ರಿ. ಎಂಥ ನಿರ್ಲಿಪ್ತ ಶರಣರದು, ಏನ್ ಬಿಟ್ಟು ಬಂದ್ರು ಕೂಡ ಒಂದ್ಸಲ ಕಳವಳ ಆಯ್ತಂತ್ರಿ. ಯಾರಿಗಿ? ಮೋಳಿಗೆ ಮಾರಯ್ಯನೋರಿ. ಏನ್ ಕಳವಳ ಆಯ್ತು ಅಂದ್ರೆ, ಎಲ್ಲ ರಾಜ್ಯ ಕೋಶ ಭಂಡಾರವನ್ನು ಬಿಟ್ಟು ಬಂದೆ, ಬಂದುದಕ್ಕೆ ಒಂದು ಆದುದಿಲ್ಲ ಹೋದುದಿಲ್ಲ ಅಂದ್ರಂತ್ರಿ. ವಚನದಾಗ ಬರ್ತದದು. ವಚನದಾಗ ಬಂದಾಗ ಮಹಾದೇವಿ ಉತ್ತರ ಕೊಡ್ತಾಳಂತಿ. ಏನಂತ ಉತ್ತರ ಕೊಡ್ತಾಳಕಿ ಗೊತ್ತಾ? ಅಲ್ಲ, ನೀವೆಲ್ಲ ರಾಜ್ಯ ಕೋಶ ಎಲ್ಲ ಬಿಟ್ಟು ಬಂದಿದೆ ಅನ್ನೋದದ ನೋಡ್ರಿ. ಯಾರ ಮನಸ್ಸಿನಾಗ? ಹಾ, ಮೋಳಿಗೆ ಮಾರಯ್ಯನವ್ರ ಮನಸ್ಸಿನಾಗ ಬಿಟ್ಟು ಬಂದಿದೆ ಅಂತಕ್ಕಂಥ ಭಾವದಿಂದ ಏನಪ್ಪ ಏನೋ ಆಗ್ಲಿಲ್ಲ ಅನ್ನಿಸ್ತಂತ ಒಮ್ಮಿಗೆ ಹೇಳಿದ್ರಿ ಮಹಾದೇವಿ. ಏನ್ ಹೇಳಿದ್ರು ಅಂದ್ರ, ಆ ರಾಜ್ಯ ಕೋಶ ಭಂಡಾರ ಎಲ್ಲ ಬಿಟ್ಟು ಬಂದಿದೆ ಅಂತ ಇದು ನಿಮ್ ಕೈಕೂಲಿ ಏನ್ ಬಿಟ್ಟು ಬಂದಿದೆ, ಅದ್ರ ಕಡೆ ಕೊಡ್ಬೇಕೇನ್ರ ಪರಮಾತ್ಮ ನಿನಗ ಆ ಭಾವ? ಅಂಗೈಯಲ್ಲಿ ಲಿಂಗ ಕೊಟ್ಟ ಶರಣರು ಲಿಂಗ ನೋಡ್ತಾ ನೋಡ್ತಾ ಆ ಪರಮಾತ್ಮನಲ್ಲಿ ಬೆರಿಬೇಕೇ ವಿನಃ ಅದು ಬಿಟ್ಟು ಬಂದಿದೆ ಅಂತಕ್ಕಂಥ ಭಾವ ನೀವು ತೆಗೆದಾಕ್ಬೇಕು ಅಂತ ಹೇಳಿದಳಂತ್ರಿ. ನೋಡ್ರಿ, ಶರಣಿಯರು ಹಿಂಗ್ ತಯಾರಾಗ್ಯಾರಲ್ಲ, ಹೆಂಗ ಎಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಅನುಭವ ಅವ್ರು ಪಡ್ಕೊಂಡ್ರು. ಬಹಳ ಜನಕ್ಕೆ ಏನದಂದ್ರ ಹೆಣ್ಮಕ್ಳ ಬಲ್ಲೆ ಬಹಳ ಆಸೆ ಅದಂತ ಪಟ್ಟ್ಯಾರ, ಹಣಿ ಪಟ್ಟಿ ಕಟ್ಟ್ಯಾರಿ, ಹೆಣ್ಮಕ್ಳಿಗೆ ಬಹಳ ಆಸೆ ಅದಂತ. ಆದ್ರ ಶರಣಿಯರ್ ಕಿತ್ತಿ ಹಾಕ್ಯಾರ್ರಿ, ಕಿತ್ತಿ ಹಾಕ್ಯಾರಿಲ್ಲ, ಹೆಣ್ಮಕ್ಳ ಬಲ್ಲ ಆಸೆ ಇಲ್ಲ ಅಂತ ತಿಳ್ಕೊಂಡು ಮೋಳಿಗೆ ಮಾರಯ್ಯನವ್ರ ಘಟನೆಗೆ ನೀವು ನೋಡ್ತಾ ಇದ್ರಿ. ಮಣ್ಣಿನಲ್ಲಿ ಬಿದ್ದಿರ್ತಕ್ಕಂತ ಈ ಬಂಗಾರ, ನೀವು ಬಂಗಾರ ಕಾಣಿಸ್ಲತ್ತದ ಮಾರಯ್ಯನವರೇ, ನನಗ್ ಬಂಗಾರ ಕಾಣ್ಲತ್ತಿಲ್ಲ, ಅದ್ರಾಗೆ ಅದ ಮಣ್ಣಿನಾಗೆ ಮಣ್ಣ ಕಾಣ್ಲತ್ತದ ಅಂತಕ್ಕಂತ ಹಿಂಗ್ ಒಂದಾಗಿದ್ರಿ ಶರಣ್ಯರೆಲ್ಲರು. ನೀಲಮ್ಮ ತಾಯಿಯವ್ರನ್ನು ಕೂಡ ಒಂದ್ಸಲ ಘಟನೆ ಬರ್ತದ. ಏನ್ ಘಟನೆ ಅಂತಂದ್ರೆ, ಪೊಂಗಲ್ ಅನ್ನ ಮಾಡ್ತನ್ ಕೊಟ್ಟಿದ್ರಂತ. ಯಾರು? ಮೋಳಿಗೆ ಮಹಾದೇವಿ ತಾಯಿ. ಕಾಶ್ಮೀರದ ಅನ್ನ ಪೊಂಗಲ್ ಅನ್ನ ಅಂತ ಅದು ಮಾಡ್ತನ್ ಕೊಟ್ರ ಅವ್ರು ಬಟ್ಲಾಗ ಹಿಂಗ್ ತಂದ್ ಕೊಟ್ಟಿದ್ರು. BASAVANNAವ್ರಂತೂ ಎಲ್ಲವಾಗ ಯಾವಾಗ್ಲೂ ಸಾಮೂಹಿಕದಾಗೆ ಕುಂತ್ ಪ್ರಸಾದ್ ಮಾಡೋರ್ರಿ.
ನಮ್ಮ ಮನ್ಯಾಗ ಹಂಗ್ ಮಾಡ್ಬೇಕ್ರಿ. ನಾವ್ ಎಷ್ಟು ಜನ ಇರ್ತೀವಲ್ಲ ಅಷ್ಟು ಜನ ಸಾಮೂಹಿಕವಾಗಿನೇ ಪ್ರಸಾದ ಮಾಡ್ಬೇಕು. ಏನೋ ಅನಿವಾರ್ಯ ಇರ್ತದ್ರ, ಟೈಮು ಅಡ್ಜಸ್ಟ್ ಆಗಂಗಿಲ್ಲ, ಆಫೀಸ್ಗೆ ಹೋಗೋದಿರ್ತದ, ಅದಕ್ಕ ಅವ್ರವ್ರ ಟೈಮಿಗೆ ಅವ್ರು ಪ್ರಸಾದ ಮಾಡ್ತಾರ. ಆದ್ರ ಸಾಯಂಕಾಲ ನಾವ್ ಎಲ್ಲರೂ ಕುಂತು ಒಟ್ಟಿಗೆ ಪ್ರಸಾದ ಮಾಡ್ಬೇಕು, ಮತ್ ನಾವೆಲ್ಲ ಹಂಚ್ಕೊಂಡು ತಿನ್ಬೇಕ್ರಿ. ಇದು ಕಲ್ಚರ್ ನಮಗ ಗುರು BASAVANNA ವರು. ಕಾಗಿ ಒಂದು ಅಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗ, ಕೋಳಿ ಒಂದು ಗುಟ್ಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲ. ಶಿವಭಕ್ತನಾಗಿ ನೋಡ್, ಕಾಗಿ ಕೋಳಿ ಎಲ್ಲಾ ತನ್ನ ಕುಲಕ್ರಿ ಕಾ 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 ಅಂತ ಕರ್ಕೊಂಡ್ ಬಂದ್ ಹಂಚ್ಕೊಂಡ್ ತಿಂತದಂತ ಎಷ್ಟಿತ್ತು ಅಷ್ಟು. ಆದ್ರ ನಾವ್ ಮನುಷ್ಯರು ಮುಚ್ಕೊಂಡೇ ತಿಂಬದ್ರಿ. ಮತ್ ಮಕ್ಕಳಿಗೆಲ್ಲ ಕೊಡ್ತೀವಿ, ನೀವು ಹೊರಗೆ ಹೋಗ್ತೀನಿ ಹೋಗಂತ ಮುಚ್ಕೊಟ್ ಕರ್ತೀವಿ. ಇಲ್ಲಿ ಯಾರು ಹಂಗಿಲ್ಲ ಬಿಡ್ರಿ, ಬೇರೆ ಕಡೆ ಹೇಳತ್ತಿದೆ ನಿಮಗ್. ಅದು ನೀವು ಹಂಗ್ ಮಾಡಿದ್ರಿ ಅಂದ್ರೆ ಮಕ್ಕಳ ಬಲೆ ಏನ್ ಬೆಳೀತದ್ರಿ? ಅದೇ ಭಾವ ಬೆಳೀತದ. ಮತ್ತ ಅವಾಗ ಪರಿಶುದ್ಧ ಆಗ್ಬೇಕಂದ್ರೆ ಹೆಂಗ್ ಪರಿಶುದ್ಧ ಆಗ್ತಾರ ಹೇಳಿ? ನಾವೇ ನಾವು ಪರಿಶುದ್ಧ ಇಟ್ಕೊಳ್ಳಲ್ಲ ಅಂದ್ರೆ ಮಕ್ಕಳು ಹೆಂಗ್ ಪರಿಶುದ್ಧ ಆಗ್ತಾರ? ಅದಕ್ಕಿಂತದ್ ನೀವು ಬಾಳೆಹಣ್ಣೆ ನೀವು ಕಲಸ್ಕೊಟ್ರಿ ಅಂದ್ರೆ ಮುಂದೆ ದೊಡ್ಡ ಕಳ್ಳೆ ಆಗ್ಬಿಡ್ತಾನ್ರಿ ಅವ. ಅದಕ್ಕೆ ಕಿಂಚಿತ್ತು ಕೂಡ ನಾವು ಮನೆಯಲ್ಲಿ ಈ ಭಾವ ಇರಬಾರ್ದ್ರಿ. ನಾವು ಇದು ನಾವು ಮನೆಯಿಂದ ತಯಾರಾಗ್ಬೇಕು. ಶರಣರು ಹೇಳಿದ್ದು ಮತ್ತೆಲ್ಲರೂ ಹೋಗಿ ಲಿಂಗಾಂಗ ಸಾಮರಸ್ಯ ಆಗೋದಲ್ಲ, ಇಲ್ಲೇ ಮನೆಗೆ ನೀ ಇದ್ಕೊಂಡು ಇದು ಎಲ್ಲ ಭಾವ ನೀ ಯಾವಾಗ ಯಾವಾಗ ಕಳ್ಸ್ಕೊತ ಹೋಗ್ತೀಯೋ ಅವಾಗ ನೀನು ಅದ್ರಲ್ಲಿಂದ ಪಡ್ಕೊಳ್ಳಿಕ್ ಸಾಧ್ಯ ಅಂತ. ಹಾಗೆ ಮೋಳಿಗೆ ಮಹಾದೇವಿ ಕೊಟ್ಟಿರ್ತಕ್ಕಂಥ ಪೊಂಗಲನ್ನ ಗುರು BASAVANNA ನವರಿಗೆ ಬಡಿಸ್ದ್ರಿ. ಅವಾಗ ನೋಡಿದ್ರು ಅವ್ರ ಅಕ್ಕಪಕ್ಕ ಯಾರ ತಾಟ್ನಾಗ ಇರ್ಲಿಲ್ರಿ. ನೋಡಿದ ತಕ್ಷಣ ಸೀದಾ ಎದ್ದು ಹೋದ್ರಿ ಅವ್ರು. ಎದ್ದು ಹೋದ್ರು ಅವ್ರು 3 ದಿವಸ ಪ್ರಸಾದ ಮಾಡ್ಲಿಲ್ಲ. ಅದು ಗೊತ್ತಾಯ್ತ್ರಿ ಯಾರಿಗೆ? ನೀಲಮ್ಮ ತಾಯಿಯವ್ರಿಗೆ. ಆ ಕ್ಷಣದಿಂದ ಸಂಕಲ್ಪ ಮಾಡ್ಕೊಂಡ್ರಿ ಅಂತ ಇನ್ನೊಮ್ಮೆ ಇಂಥ ಕೆಲಸ ನಾನು ಮಾಡಲ್ಲ ಅಂತ ತಿಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಕೊನೆ ತನಕನ ಕೂಡ ಅವ್ರು ವಿಶಾಲ ವಿಶಾಲವಾಗಿ ಉಳಿದ್ರಿ ಅವ್ರು. ಇಂಥ ಒಂದ್ರಿ ಆಗಲ್ಲ ಅಂತಲ್ಲ, ಆಗ್ತದ, ನಮಗೂ ಕೂಡ ಆಗ್ತದ. ಆಗಿದಾಗ ನಾವು ಒಮ್ಮೆಗೆ ಜಾಗೃತ ಆಗ್ಬೇಕು ನಾವು. ಇದು ಶರಣನ ಲಕ್ಷಣ. ಶರಣನ ಲಕ್ಷಣ ಏನಂದ್ರೆ, ನಾವು ಮನುಷ್ಯರಿದ್ದೀವ್ರಿ, ನಮಗೂ ದೇಹ ಅದ, ಇವೆಲ್ಲ ಭಾವನೆಗಳು ನಮಗ್ ತಟ್ತಿರ್ತಾವ. ತಟ್ಟಿದ ತಕ್ಷಣನೇ ನಮ್ಗೆ ಅರಿವಿಗೆ ಬರ್ಬೇಕೇನಂತ, ಇದು ನಾ ಇದು ತಪ್ಪು ಮಾಡ್ದೆ, ಇದು ತಪ್ಪು ಮಾಡ್ದೆ ಅಂತ ಆ ಕ್ಷಣಕ್ಕ ನಮ್ಮ ಮನಸ್ಸಿಗೆ ನಾವೇ ಒಪ್ಕೊಳ್ಬೇಕು, ಇನ್ ಮುಂದ್ ಮಾಡಬಾರ್ದು, ಇನ್ ಮುಂದ್ ಮಾಡಬಾರ್ದು ಅಂತ. ಹಿಂಗ ನಾವು ಬೆಳೆಸ್ಕೋತ್ ಬೆಳೆಸ್ಕೋತ್ ಹೋದೆವು ಅಂತಂದ್ರೆ ಏನಾಗ್ತದಂತಂದ್ರೆ ನಮ್ಮ ಮನಸ್ಸು ವಿಶಾಲ ವಿಶಾಲ ಆಕೋತ್ ಹೋಗ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಏನಂತ, ನಿರಂಭಾವದಲ್ಲಿ ನಾನಿದ್ದೆನು ಅಂದ್ರ ನಾನು ನೀನು ಅಂತಕ್ಕಂಥ ಭಿನ್ನ ಭಾವ. ಇಲ್ಲೆಲ್ಲ ಬಾಳ ಚಲೋ ಅದಾರ. ನಾವೆಲ್ಲ ಕುಟುಂಬದಲ್ಲಿ ಇಲ್ಲೆಲ್ಲ ಕೆಲವ್ರ ಮನೆಗಳದಾಗ ಹೋಗಿದ್ದು ನಾವ್ ಏನಂತಂದ್ರ ಅವ್ರ ಮನೆಯವ್ರು ಯಾರು, ಅವ್ರ ಕುಟುಂಬದವ್ರು ಯಾರು ಅಂತ ಎಷ್ಟ್ ಸಲ ಹೇಳಿದ್ರು ನಂಗೆ ಗೊತ್ತೇ ಆಗಲ್ತ್ರಿ. ಅಂದ್ರ ಅಷ್ಟೊಂದು ಪ್ರೀತಿನಿಂದ ಅನ್ಯೋನ್ಯತೆಯಿಂದ ಇಲ್ಲಿ ಇರ್ತಾ ಇದಾರೆ. ನನಗಿನ್ನ ಬೀದರ್ದಾಗೆ ಕಂಡು ಬರಲ್ರಿ ಸಾಮೂಹಿಕವಾಗಿ ಕೌಟುಂಬಿಕ ಬದುಕುಗಳು. ಆದ್ರೆ ಇಲ್ಲಿ ಕಲ್ಯಾಣದಲ್ಲಿ ಇನ್ನೂ ಹೆಚ್ಚಿಗವ ಎಲ್ಲಾ ಅಣ್ಣ ತಮ್ಮರು ಕೂಡಿ ಬದುಕ್ತಕ್ಕಂತ ಒಂದು ಕುಟುಂಬಗಳು ಹೆಚ್ಚಿಗೆ ನಾನು ಕಲ್ಯಾಣದಲ್ಲಿ ಕಾಣ್ತಾ ಇದ್ದೀನಿ. ಅದಕ್ಕೆ ಇದೇ ನೀವು ಅದಕ್ಕೆ ಸಿದ್ದರಾಮೇಶ್ವರ್ ಹೇಳ್ಯಾರ ಏನಂದ್ರ, ಮನೆ ಬೇರಾದ್ರೂ ಮನ ಬೇರಾಗ್ಬಾರ್ದಂತ್ರಿ.
ಮನೆ ಬೇರೆ ಆಗ್ಲಿ, ಅದ್ರ ಮನಸ್ಸು ಒಂದೇ ಇರ್ಬೇಕಂತ್ರಿ. ಅಲ್ಲಿ ಬೇರೆ ಅಂತಕ್ಕಂಥ ಭಾವ ನಮ್ಮಲ್ಲಿ ಬರಬಾರ್ದು. ಅಂತ ಮನದಲ್ಲೇ ಪರಮಾರ್ಥ ಇದ್ದಾನೆ, ಪರಮಾತ್ಮನ ಒಂದು ಕರುಣೆ ಅಂತ ಮನದಲ್ಲಿ ಆಗ್ತಾ ಇದೆ. ಅದಕ್ಕಿದು ನಿರಹಂಕಾರವನ್ನು ಕಳ್ಕೊಳ್ಬೇಕು ಅಂತ.